ನಮ್ಮ ಮುಷ್ಟಿಯಷ್ಟಿದೆ ಅಂತ ಎಲ್ರಿಗೂ ಗೊತ್ತಿದೆ. ಸೊ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಈ ಮುಷ್ಟಿಯಷ್ಟಿರೋ ಬ್ರೈನ್ನ ಕರೆಕ್ಟಾಗಿ ಟ್ರೈನ್ ಮಾಡಿಬಿಟ್ರೆ ಸಾಕು, ಎಲ್ಲವೂ ಈಸಿ ಅಂತ. ಹಾಗೆ ಯಾಕೆ ಅಂದರೆ ಎಲ್ಲ ಬ್ರೈನೇ ಕೆಲಸ ಮಾಡ್ತಾ ಇರೋದು. ಅನೇಕರಿಗೆ ತಮ್ಮ ದುರಭ್ಯಾಸಗಳನ್ನು ಬಿಡೋಕೆ, ಉತ್ತಮ ಹವ್ಯಾಸಗಳನ್ನು ರೂಪಿಸ್ಕೊಳ್ಳೋದಕ್ಕೆ, ನಮ್ಮ ಮೂಡನ್ನು ಸರಿ ಮಾಡ್ಕೊಳ್ಳೋದಕ್ಕೆ, ಮನಸ್ಸನ್ನು ಖುಷಿಯಾಗಿಟ್ಕೊಳ್ಳೋದಕ್ಕೆ, ಮೆದುಳನ್ನು ಚುರುಕುಗೊಳಿಸೋದಕ್ಕೆ ಅನೇಕ ಬಾಹ್ಯ ಪ್ರಯತ್ನಗಳನ್ನು ಮಾಡಿ ಇವತ್ತು ಸೋಲ್ತಾ ಇದ್ದಾರೆ. ನಮಸ್ತೆ. ಯಶೋ ಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರ್ದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ಬನ್ನಿ ಇವತ್ತಿನ ಚಾಪ್ಟರ್ನ ನಾವು ತಿಳ್ಕೊಳ್ಳೋಣ. ಅನ್ನಿಸ್ತಾ ಇದೆಯಾ ಸೈನ್ಸ್ ಆ್ಯಂಡ್ ಸ್ಪಿರಿಚುವಲ್ ಎರಡೂ ಮಿಕ್ಸ್ ಆಗಿದೆ ಅಂತ? Of course science and spiritual ಎರಡೂ ಬೇರೆ ಬೇರೆನೂ ಅಲ್ಲ. ಆ್ಯಂಡ್ ನಾವು ನೋಡೋ ದೃಷ್ಟಿಕೋನ ಅಷ್ಟೆ, ನಾವು ಹೇಗೆ ನೋಡ್ತೀವಿ ಅನ್ನೋದು. ಸೈನ್ಸ್ ಹಿಂದೆ ಸ್ಪಿರಿಚುವಲ್ ಇದೆ, ಸ್ಪಿರಿಚುವಲ್ ಹಿಂದೆ ಸೈನ್ಸ್ ಇದೆ. ಓಕೆ, ಸೊ ಇವತ್ತಿನ ಚಾಪ್ಟರ್ ಯಾವುದು ಅಂದರೆ ನಿಮ್ಮ ಮೆದುಳಿಗೆ ಸೂಕ್ತ ತರಬೇತಿ ನೀಡಿ, ನಿಮ್ಮ ಬ್ರೈನ್ಗೆ ಟ್ರೈನ್ ಮಾಡಿ ಅಂತ. ನನಗೆ ಚಾಪ್ಟರ್ ಈ ಬುಕ್ಗಳೆಲ್ಲ ನನಗೋಸ್ಕರನೇ ಸಿಗ್ತಾ ಇದೆ ಅನಿಸುತ್ತೆ. ಯಾಕೆ ಅಂದರೆ ನಾನು ತುಂಬ ಸಲ ಯೂಸ್ ಮಾಡ್ತಾ ಇರ್ತೀನಿ. ನೀವು ನಿಮ್ಮ ಬ್ರೈನ್ನ ಟ್ರೈನ್ ಮಾಡಿ, ಬ್ರೈನ್ನ ಟ್ರೈನ್ ಮಾಡಿ, ನೀವೆಷ್ಟು ಬ್ರೈನ್ನ ಟ್ರೈನ್ ಮಾಡ್ತೀರಾ ನಿಮ್ಮ ಲೈಫ್ ಅಷ್ಟು ಈಸಿ ಆಗುತ್ತೆ. ನಿಮ್ಮ ಬ್ರೈನ್ನ ಎಷ್ಟು ಟ್ರೈನ್ ಮಾಡ್ತೀರಾ ಅಷ್ಟು ನೀವು ಹಾರ್ಡ್ ವರ್ಕ್ ಮಾಡೋದು ಕಡಿಮೆ ಆಗುತ್ತೆ. ನಿಮ್ಮ ಬ್ರೈನ್ನ ಎಷ್ಟು ಟ್ರೈನ್ ಮಾಡ್ತೀರಾ ಅಷ್ಟು ಬೇಗ ಸಕ್ಸಸ್ ಆಗ್ತೀರಾ. ಸೊ ನಾವೇನು ಮಾಡ್ತಾ ಇದ್ವಿ, ಫಿಸಿಕಲಿ ಟ್ರೈನ್ ಮಾಡ್ತಾ ಇದ್ದೀವಿ, ಬಟ್ ಮೆಂಟಲಿ ಟ್ರೈನ್ ಮಾಡಬೇಕಾಗಿದೆ. ಎಲ್ಲಿಗೆ? ಬ್ರೈನ್ಗೆ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬ್ರೈನ್ನ ಟ್ರೈನ್ ಮಾಡಿ ಅಂತ. ಸೊ ಇಲ್ಲಿ ಚಾಪ್ಟರ್ ಹೆಸರೇ ನಿಮ್ಮ ಮೆದುಳಿಗೆ ಸೂಕ್ತ ತರಬೇತಿ ನೀಡಿ, ಸರಿಯಾಗಿ ಟ್ರೈನ್ ಮಾಡಿ, ಏನು ಬೇಕು ಅದನ್ನು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲೊಬ್ಬರು ಅನಾಮಿಕಾ ಅವರು ಬರೆದಿರೋ ಅಂತ ಒಂದು ಕೋಟ್ನ ಇಲ್ಲಿ ಹಾಕಿದ್ದಾರೆ. ಅದೇನೆಂದರೆ, ನೀವು ನಿಮ್ಮ ಮನಸ್ಸನ್ನು ನಿಮ್ಮ ಭಾವನೆಗಳಿಗಿಂತ ಹೆಚ್ಚು ಗಟ್ಟಿಯಾಗುವಂತೆ ತರಬೇತಿಗೊಳಿಸಬೇಕು. ನಮ್ಮ ಮನಸ್ಸನ್ನು ನಮ್ಮ ಭಾವನೆಗಿಂತ ಹೆಚ್ಚು ಗಟ್ಟಿಯಾಗುವಂತೆ ತರಬೇತಿಗೊಳಿಸಬೇಕು. ಓಕೆ, ಇಲ್ಲವಾದಲ್ಲಿ ನೀವು ಪ್ರತಿ ಸಮಯದಲ್ಲೂ ನಿಮ್ಮತನವನ್ನು ಕಳೆದುಕೊಳ್ಳುತ್ತಾ ಸೋಲುತ್ತೀರಿ. ಅಂದರೆ ಕೆಲವೊಂದು ಟೈಮ್ ಹೇಳ್ತಾರೆ ನಿನ್ನನ್ನು ನಿನ್ನ ಬ್ರೈನ್ ಕಂಟ್ರೋಲ್ ಮಾಡ್ತಾ ಇದೆ ಅಂತ, ಕರೆಕ್ಟಾ? ಬಟ್ ನಾವು ಹೆಂಗೆ ಟ್ರೈನ್ ಮಾಡಬೇಕು ಅಂದರೆ, ನಾವು ಹೆಂಗೆ ಟ್ರೈನ್ ಆಗಬೇಕು ಅಥವಾ ನಾನು ಹೆಂಗೆ ಟ್ರೈನ್ ಮಾಡಬೇಕು ನನ್ನ ಬ್ರೈನ್ಗೆ ಅಂದರೆ, ನಾನು ನನ್ನ ಬ್ರೈನ್ನ ಕಂಟ್ರೋಲ್ ಮಾಡಬೇಕಾಗಿರೋದು. ಸೊ ಇದು ಸ್ವಲ್ಪ ಡಿಫ್ರೆನ್ಸು, ಫೀಲಿಂಗ್ಸ್ಗೂ ಮನಸ್ಸಿಗೂ ಭಾವನೆಗೂ ಮನಸ್ಸಿಗೂ ಡಿಫ್ರೆನ್ಸ್ ಇದೆ. ಅಂದರೆ ನನ್ನ ಎಲ್ಲ ಆ್ಯಕ್ಷನ್ಸು ಎಮೋಷನ್ಸಿಂದ ಬರುತ್ತೆ ಅಲ್ವಾ? ನನ್ನ ಒಳಗಡೆ ಏನೇನೇನೇನು ಭಾವನೆಗಳು ಬರುತ್ತೆ ಅದೇ ನಾನು ಹೊರಗಡೆ ಆ್ಯಕ್ಷನ್ ಆಗ್ತಾ ಬರ್ತಾ ಇರ್ತೀನಿ. ಸೊ ಇಲ್ಲೇನು ಹೇಳ್ತಿದ್ದಾರೆ ಅಂದರೆ ನಿಮ್ಮ ಎಮೋಷನ್ಸ್ನ ಗಟ್ಟಿಗೊಳಿಸ್ಬೇಕು, ಇಲ್ಲ ಅಂದರೆ ನಿಮ್ಗೆ ಹೆಂಗೆ ಬೇಕು ಹಂಗೆ ಆಡಿಸ್ಬಿಡುತ್ತೆ ನಿಮ್ಮ ಮನಸ್ಸು ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ನೋಡೋಣ ಹೇಗೆ ನಾವು ಮೆದುಳಿಗೆ ಟ್ರೈನ್ ಮಾಡಬೇಕು ಅನ್ನೋದನ್ನು. ಇದನ್ನು ಕೂಡ ನಾನು ಚಿಕ್ಕ ಚಿಕ್ಕ ಶಾರ್ಟಾಗಿ ಹೇಳ್ತೀನಿ, because ತುಂಬ ಡೀಪ್ ಇದೆ ಆ್ಯಂಡ್ ತುಂಬ ಸೈನ್ಸ್ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ಬಟ್ ಏನು ಹೇಳ್ಬೋದು, ಯಾಕೆ ಇದನ್ನು ತಿಳ್ಕೊಬೇಕು ಅನ್ನೋದನ್ನು ಹೇಳ್ತೀನಿ. ಅಟ್ಲೀಸ್ಟ್ ಇದನ್ನು ಈ ಥರ ಸೈನ್ಸ್ನ ನೋಡೋದ್ರಿಂದನಾದರೂ ನಾವು ವ್ಯಕ್ತಿಗಳನ್ನ ಅರ್ಥ ಮಾಡ್ಕೊಳ್ಳೋದು ಈಸಿ ಆಗುತ್ತೆ, ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಈಸಿ ಆಗುತ್ತೆ ಅಂತ. ಓಕೆ, ನಮ್ಮ ಸುಖ ದುಃಖಗಳಿಗೆ ಮನಸ್ಸು ಹೇಗೆ ಕಾರಣವೋ ಹಾಗೆ ನಮ್ಮ ಭಾವನೆಗಳನ್ನು ರೂಪಿಸುವಲ್ಲಿ ನಮ್ಮ ಮೆದುಳು ಮುಖ್ಯವಾದ ಅಂಗ. ನಮ್ಮ ಭಾವನೆಗಳನ್ನು ರೂಪಿಸ್ತಾ ಇರೋದ್ರಲ್ಲಿ ಮೆದುಳು ಮುಖ್ಯವಾದ ಅಂಗ. ಓಕೆ, ಯಾವುದೇ ಕಾರ್ಯ ಮಾಡಲು ನಮ್ಮ ಮನಸ್ಸೇ ನಮಗೆ ಸ್ಫೂರ್ತಿ ನೀಡುತ್ತೆ ಅಲ್ವಾ? ಈಗ ನಾ ಮಲ್ಕೊಂಡಿರ್ತೀನಿ, ಎದ್ದೋಬೇಕು ಅಂತ ಹೆಂಗೆ ನನ್ನ ಮನಸ್ಸು ಒಳಗಡೆಯಿಂದ ಎದ್ದೋಬೇಕು ಅಂತ ಅನ್ಸಿದ್ರೆ ನಾನು ಎದ್ದೊಳ್ತೀನಿ, ನಾನು ಅನ್ಸಿದ್ರೆ ಮಾಡ್ತೀನಿ, ನಂಗೆ ಮನ್ಸು ಬಂದರೆ ಮಾಡ್ತೀನಿ ಅಂತೀವಿ ಅಲ್ವಾ? ಹಾಗೆ ಮನಸ್ಸೇ ನಮ್ಮ ಕೈಲಿ ಎಲ್ಲ ಕೆಲಸ ಮಾಡಿಸ್ತಾ ಇದೆ. ಓಕೆ, ನಮ್ಮ ಹತ್ರ ಕಾರ್ಯ ಮಾಡಿಸ್ತಾ ಇರೋದು ನಮ್ಮ ಮನಸ್ಸೇ, ನಮ್ಮ ನಮ್ಮ ಕೈಲಿ ಕೆಲಸ ಮಾಡಿಸ್ತಿರೋದೆಲ್ಲ ನಮ್ಮ ಮನಸ್ಸೇನೆ, ನಮ್ಮ ಮನಸ್ಸೇ ನಮಗೆ ಸ್ಫೂರ್ತಿ ನೀಡ್ತಾ ಇದೆ. ಅದೇ ರೀತಿ ನಮ್ಮ ಮನಸ್ಸು ನಮ್ಮ ಮೆದುಳಿನ ಆಂತರಿಕ ರೂಪವೆನ್ನುತ್ತಾರೆ. ಅಂದರೆ ನಮ್ಮ ಮನಸ್ಸು ಯಾವುದು ಅಂದರೆ ನಮ್ಮ ಮನಸ್ಸಿನ ನಮ್ಮ ಮನಸ್ಸಿಗೆ ಯಾರು ಹೇಳ್ಕೊಡ್ತಾ ಇರೋದು ನನ್ನ ಬ್ರೈನು. ಎಷ್ಟು ಚೆನ್ನಾಗಿದೆ ನೋಡಿ, ಆಚೆ ಕೆಲಸ ಮಾಡ್ತಾ ಇದ್ದೀವಿ, ಮನ್ಸು ಮಾಡಿದ್ರೆ ಮಾಡ್ತೀವಿ ಅಂತ ಹೇಳ್ತೀವಲ್ವಾ? ಆ ಮನಸ್ಸು ಮಾಡಿದ್ದಕ್ಕೆ ಮಾಡ್ತಾ ಇದ್ದೀವಿ. ಆ ಮನಸ್ಸಿಗೆ ಮಾಡು ಅಂತ ಹೇಳಿದ್ ಯಾರು ಅಂದರೆ ಬ್ರೈನು. ಓಕೆ, ವಾಪಸ್ ಮೆದುಳಿಗೆ ಹೋಗ್ತೀವಿ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ಮೆದುಳು ನಮ್ಮ ಮುಷ್ಟಿಯಷ್ಟಿದೆ ಅಂತ ಎಲ್ರಿಗೂ ಗೊತ್ತಿದೆ. ಸೊ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಈ ಮುಷ್ಟಿಯಷ್ಟಿರೋ ಬ್ರೈನ್ನ ಕರೆಕ್ಟಾಗಿ ಟ್ರೈನ್ ಮಾಡಿಬಿಟ್ರೆ ಸಾಕು, ಎಲ್ಲವೂ ಈಸಿ ಅಂತ. ಹಾಗೆ ಯಾಕೆ ಅಂದರೆ ಎಲ್ಲ ಬ್ರೈನೇ ಕೆಲಸ ಮಾಡ್ತಾ ಇರೋದು. ಓಕೆ, ನಮ್ಮ ಮೆದುಳು ಎಲ್ಲ ಕೆಲಸ ಮಾಡ್ತಿರುತ್ತೆ, ಏನು ಸರಿ ಏನು ತಪ್ಪು, ಏನು ಮಾಡ್ಬೇಕು ಏನು ಬಿಡ್ಬೇಕು ಎಲ್ಲ ಅದೇ ನಮ್ಮನ್ನು ಪ್ರೊವೋಕ್ ಮಾಡ್ತಾ ಇರುತ್ತೆ. ಸೊ ಮನಸ್ಸಿಗೆ ಮೆಸೇಜ್ ಕಳಿಸುತ್ತೆ, ಮನಸ್ಸು ಆಚೆ ಮಾಡುತ್ತೆ. ಕರೆಕ್ಟಾ? ಸಿ, ನಾನು ಮುಂಚೆ ಅಂದ್ಕೊಂಡಿದ್ದೆ, ಅಯ್ಯೋ ಈ ಸೈನ್ಸ್ ಎಲ್ಲ ಏನಕ್ಕೆ ಕಲಿಬೇಕು, ಸೈನ್ಸ್ ತಿಳ್ಕೊಂಡು ಏನು ಮಾಡಬೇಕು ಅಂತ. ಇದೆಲ್ಲ ಆವಾಗಲೇ ತಿಳುವಳಿಕೆ ಇದ್ದಿದ್ರೆ ಸ್ಕೂಲಲ್ಲಿ ಸೈನ್ಸ್ನ ಚೆನ್ನಾಗಾದರೂ ಓದಿರ್ತಾ ಇದ್ದೆ. ಓಕೆ, ಯಾಕೆ ಅಂದರೆ ಸೈನ್ಸ್ ಅನ್ನೋದು ಬರೀ ನಾವು ನಮ್ಮ ದೇಹದ ಅಂಗಾಂಗಗಳು ಹೇಗಿದೆ ಅಥವಾ ಸೈನ್ಸ್ ಹೆಂಗೆ ವರ್ಕ್ ಆಗುತ್ತೆ ಅಲ್ಲ, ಬದುಕಿಗೂ ಸೈನ್ಸ್ ಬೇಕು ಅಂತ ನನಗೆ ನ್ಯೂರೋಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ಸ್ಗಳನ್ನು, ಬ್ರೈನ್ ರಿಲೇಟೆಡ್ ಪ್ರೋಗ್ರಾಮ್ಸ್ ಮತ್ತು ಸೆಷನ್ಸ್ಗಳನ್ನು ಅಟೆಂಡ್ ಮಾಡಿದಾಗಲೇ ಗೊತ್ತಾಗಿದ್ದು, ಓ ಒಬ್ಬ ವ್ಯಕ್ತಿನ ತಿಳ್ಕೊಳ್ಳೋಕ್ಕೂ ಸೈನ್ಸ್ ಬೇಕು, ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋಕೆ ಸೈನ್ಸ್ ಬೇಕು, ಯಾವ ಭಾವನೆಯಲ್ಲಿ ನಾನು ಹೇಗೆ ಬದುಕಬೇಕು ಅನ್ನೋದಕ್ಕೂ ಸೈನ್ಸ್ ಬೇಕು. ಸೊ ಸೈನ್ಸ್ ತುಂಬ ಇಂಪಾರ್ಟೆಂಟ್ ಅಂತ ಆಮೇಲೆ ಅರ್ಥ ಆಗಿದ್ದು. ಓಕೆ, ಸೊ ನಮ್ಮ ಮೆದುಳಿನ ಆಂತರಿಕ ರೂಪ ಆಗಿದೆ ಅದು. ಸೊ ಮೆದುಳು ನಮ್ಮ ದೇಹದ ಅತಿ ಮುಖ್ಯವಾದ ಅಂಗ ಅಲ್ವಾ? ನಮ್ಮ ಇಡೀ ದೇಹದಲ್ಲಿ ಎಲ್ಲ ಅಂಗಾಂಗಗಳು ತುಂಬ ಇಂಪಾರ್ಟೆಂಟ್, ಅದರಲ್ಲೂ ಮೆದುಳು ತುಂಬ ತುಂಬ ಇಂಪಾರ್ಟೆಂಟ್. ಸಿ, ನಾನು ಮೆದುಳು ಬಗ್ಗೆ ಒಂದು ವಿಚಾರ ಹೇಳಬೇಕು. ಎಷ್ಟು ಸೂಕ್ಷ್ಮ ಮೆದುಳು ಅಂದರೆ ನಮ್ಮ ಇಡೀ ಬಾಡಿಯಲ್ಲಿ ತುಂಬ ಸೆನ್ಸಿಟಿವ್ ಅಂಗ ಯಾವುದು ಅಂದರೆ ಬ್ರೈನ್.
ಓಕೆ, ಅದು ಒಂದು ಕೂತಿರುತ್ತೆ, ಒಂದೇ ಒಂದು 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 ಪಾಯಿಂಟ್ ಝೀರೋ ಏನು ಪಾಯಿಂಟ್ ಒನ್ ಪರ್ಸೆಂಟ್ ಒಂದು ಚೂರು ಚೂರು ಶೇಕ್ ಆದರೂ ಬ್ರೈನು ಆಟೋಮೆಟಿಕ್ಕಾಗಿ ನಾವು ಹೇಗೇಗೋ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಓಕೆ, ಸೊ ಅಷ್ಟು ಸೂಕ್ಷ್ಮವಾದಂಥ ಒಂದು ಅಂಗ ಅಂತ ಅಂದರೆ ಅದು ಬ್ರೈನು. ಎಕ್ಸಾಂಪಲ್, ಒಬ್ರಿಗೆ ಆಕ್ಸಿಡೆಂಟ್ ಆಗಿತ್ತು, ಅವ್ರ ಬ್ರೈನು ಪ್ರಾಬ್ಲಮ್ ಆಗಿ ಆಗಿ ಅಂದರೆ ಏಟಾಗಿತ್ತು ಬ್ರೈನ್ಗೆ. ಸಿ, ಅವ್ರು ಹೇಳಿದ್ದು ಒಂದೇ, ಏನೂ ಆಗಿಲ್ಲ, ಜಸ್ಟ್ ಆ ಬ್ರೈನು ಹಿಂಗೆ ಶೇಕ್ ಆಗಿದೆ ಅಷ್ಟೇ ಅಂತ. ಇನ್ನೊಂದು ಕೇಸ್ನ ನಾನು ನೋಡಿದ್ದೆ, ಚೂರು ಬ್ರೈನು ಹಿಂಗೆ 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 ಅಲ್ಲಾಡಿದೆ ಅಷ್ಟೇ, ಲೂಸಾಗಿ ಹಿಂಗೆ ಅಲ್ಲಾಡಿದೆ ಅಷ್ಟೇ. ಸೊ ಅವರು ಮೆಮೊರಿ ಪವರ್ ಕಳ್ಕೊಂಡಿದ್ದಾರೆ, ಅವ್ರು ಹಿಂದಿಂದು ನೆನಪಿಲ್ಲ, ಎಷ್ಟೊಂದು ಮರ್ತೋಗ್ಬಿಟ್ಟಿದ್ದಾರೆ ಅವರು, ಒಂದು ರೀತಿ ಅವ್ರಿಗೆಲ್ಲ ಮರ್ತೋಗ್ತಾ ಇದೆ. ಸಿ, ಎಷ್ಟು ಇಂಪಾರ್ಟೆಂಟ್ ಬ್ರೈನ್ ಅನ್ನೋದು ಅಂತ, ಅಷ್ಟು ಸೂಕ್ಷ್ಮವಾಗಿರುವಂಥದ್ದು. ಓಕೆ, ಸೊ ನಾವು ಅದಕ್ಕೆ ಟ್ರೈನ್ ಮಾಡಬೇಕಾಗಿರೋದು. ಇದ್ರ ತೂಕ ಎಷ್ಟು ಅಂದರೆ ಒನ್ ಪಾಯಿಂಟ್ ಟೂ ಕಿಲೋಗ್ರಾಮ್ ಅಷ್ಟೇ. ಓಕೆ, ಇದ್ರ ತೂಕ, ಮೆದುಳಿನ ತೂಕ ಒನ್ ಪಾಯಿಂಟ್ ಟೂ ಕಿಲೋಗ್ರಾಮ್. ಇವೆಲ್ಲ ನಮ್ಗೆ ಗೊತ್ತೇ ಇಲ್ಲ ಅಂತೀವಿ ಇವಾಗ ಅಲ್ವಾ? ಸೊ ನಮ್ಮ ಹತ್ರನೇ ಇರೋದು ನಮಗೆ ಗೊತ್ತಿಲ್ಲ. ಆದರೆ ದೇಹದ ಒಟ್ಟು ಶೇಕಡ ಇಪ್ಪತ್ತರಷ್ಟು ಶಕ್ತಿಯನ್ನು ಬಳಸ್ತಾ ಇರೋದೇ ನಮ್ಮ ಒನ್ ಪಾಯಿಂಟ್ ಟೂ ಕಿಲೋಗ್ರಾಮ್ ಇರುವಂತಹ ಮೆದುಳು. ನಮ್ಮ ದೇಹದ ಟ್ವೆಂಟಿ ಪರ್ಸೆಂಟ್ ಆಫ್ ಶಕ್ತಿಯನ್ನು ಬ್ರೈನೇ ಬಳಸ್ಕೊಳ್ತಾ ಇದೆ. ಓಕೆ, ಬೇರೆಲ್ಲದಕ್ಕಿಂತ ಜಾಸ್ತಿ. ಯಾಕಂದರೆ ಎಲ್ಲ ಅಂಗಾಂಗಗಳು ಯಾವುದೇ ಕಾರ್ಯ ಮಾಡುವ ಮುನ್ನ ಮೆದುಳಿಗೆ ನರಜಾಲದ ವ್ಯವಸ್ಥೆ ಮೂಲಕ ಸಂವೇದನೆಯನ್ನು ನೀಡುತ್ತೆ. ಯಾವುದೇ ಒಂದು ಅಂಗಾಂಗಗಳು ಕೆಲಸ ಮಾಡೋಕೆ ಮುಂಚೆ ಫಸ್ಟು ಅದು ಪರ್ಮಿಷನ್ ಕೇಳೋದು ಮೆದುಳಿಗೆ. ಮೆದುಳಲ್ಲಿ ರಿಜಿಸ್ಟರ್ ಆದರೆ ಮಾತ್ರನೇ ಅಂಗಾಂಗಗಳು ಕೆಲಸ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಸೊಳ್ಳೆ ಕಚ್ಚಿತು ಇವಾಗ. ಓಕೆ, ಈಗ ಸೊಳ್ಳೆ ಕಚ್ಚಿತು ಅಂತ ಅಂದ್ಕೊಳ್ಳೋಣ. ಸೊಳ್ಳೆ ಕಚ್ಚಿದ ತಕ್ಷಣ ನಾವು ನೋಡ್ತೀವಿ, ಓ ನನ್ನ ಕೈ ಹೇಳುತ್ತೆ, ನೋಡು ಸೊಳ್ಳೆ ಬಂದು ಇಲ್ಲಿ ಕೂತಿದೆ, ನಿನ್ನನ್ನು ಅದು ಕಚ್ಚುತ್ತಾ ಇದೆ, ಈಗ ನೀನು ಅದನ್ನು ಹೊಡಿಬೇಕು ಅಂತ. ಕೈ ಹೇಳುತ್ತಾ ಆ ಥರ? ಇಲ್ಲ. ಯಾರು ಹೇಳ್ತಾರೆ? ಅಲ್ಲಿ ಕೂತ್ಕೊಂಡ ತಕ್ಷಣ within a fraction of second ನಾವು ಪಟ್ ಅಂತ ಹೊಡಿತೀವಿ. ಅಂದರೆ ನಾವು ನಿದ್ದೆಗಣ್ಣಲ್ಲಿದ್ದರೂ ಪಟ್ ಅಂತ ಹೊಡಿತೀವಿ. ನಾವು ಏನೇ ಕೆಲಸ ಮಾಡ್ತಾಯಿದ್ರು ಕಚ್ಚಿದ ತಕ್ಷಣ, ಚುಚ್ಚಿದ ತಕ್ಷಣ ಟಕ್ ಅಂತ ಮುಟ್ಕೋತೀವಿ. ರೀಸನ್ ಏನು? ಯಾರು ಅಷ್ಟು ಬೇಗ ಮೆಸೇಜ್ ಕೊಟ್ಟಿದ್ದು? ನಾವು ಹೇಳ್ತೀವಿ ಗೊತ್ತಾ, ಇಲ್ಲಿಂದ ಅಲ್ಲಿಗೆ ಯಾರು ಇಷ್ಟು ಬೇಗ ಮೆಸೇಜ್ ಹೇಳಿದ್ರು ಅಂತ. ಸೊ ಇವಾಗ ಯಾರು ಮೆಸೇಜ್ ಕೊಟ್ಟಿದ್ದು ನಮಗೆ? ಸೊ ನಮ್ಮ ಬ್ರೈನ್, ನಮ್ಮ ಬ್ರೈನು ಇಡೀ ನಮ್ಮ ಅಂಗಾಂಗಗಳು ಒಂದು ಕಡೆಯಿಂದ ಒಂದು ಕಡೆಗೆ ನಾನು ಮೂವ್ ಮಾಡಬೇಕು ಅಂದ್ರೂ ನನ್ನ ಬ್ರೈನೇ ನನಗೆ ಕಾಷನ್ ಕೊಡಬೇಕು, ಇಲ್ಲಾಂದರೆ ನಂಗೆ ಮೂವ್ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಇಡೀ ಪ್ರಪಂಚದ ಎಲ್ಲ ಬೆಸ್ಟ್ ಥಿಂಗ್ಸ್ ನಡಿಬೇಕಾ, ವರ್ಸ್ಟ್ ಥಿಂಗ್ಸ್ ನಡಿಬೇಕಾ, ನಡೆಯೋದು ನಮ್ಮ ಬ್ರೈನಲ್ಲೇ ಅಂತ. ನೀನು ಹೆಂಗೆ ನಿನ್ನ ಮೈಂಡಲ್ಲಿ ನಿನ್ನ ಮೈಂಡ್ ಸೆಟ್ ಮಾಡು, ನಿನ್ನ ಮೈಂಡಲ್ಲಿ ಅದಿದೆ, ಅದಕ್ಕೆ ಹಂಗಾಗ್ತಿದ್ಯಾ, ಫಸ್ಟು ನಿನ್ನ ತಲೆಯಿಂದ ಅದನ್ನು ತೆಗ್ದಾಕು ಅಂತ ಯಾಕೆ ಇವೆಲ್ಲ ಹೇಳ್ತಾರೆ ಅಂದರೆ, ಇದೇ ನಮ್ಮನ್ನು ಆಡಿಸ್ತಾ ಇರೋದು.
ನೀನು ಫಸ್ಟ್ ತಲೆಯಿಂದ ಅದನ್ನು ಬಿಡು ಅಂತ ಹೇಳ್ತಾರೆ. ನೀನು ಅದನ್ನು ಬಿಡು ಅಂತ ಹೇಳಲ್ಲ, ನೀನು ತಲೆಯಿಂದ ಅದನ್ನು ತೆಗ್ದಾಕು ಅಂತಾರೆ. ತಲೆಯಿಂದ ತೆಗ್ದಾಕೋದು ಅಂದರೆ ತೆಗೆದ್ಬಿಟ್ಟು ಹಾಕೋದಲ್ಲ, ಮೆದುಳಲ್ಲಿ ಇದೆಯಲ್ಲ ಅದನ್ನು ನಾವು ನಿಧಾನಕ್ಕೆ ಬಿಡಬೇಕು. ಹೇಗೆ ಬಿಡೋದು ಅಂತ ಕೂಡ ಇಲ್ಲಿ ಚೆನ್ನಾಗಿ ಹೇಳಿದ್ದಾರೆ. ಸೊ ಮುಂದೆ ನೋಡೋಣ ಏನೇನೆಲ್ಲ ನಮ್ಮ ಮೆದುಳಲ್ಲಿ ಕುತ್ಕೊಂಡ್ಬಿಟ್ಟಿದೆ ಅಂತ. ಸೊ ಈಗ ಅರ್ಥ ಆಯ್ತಲ್ವಾ, ನಮ್ಮ ಮೆದುಳೇ ನಮ್ಮನ್ನು ಆ್ಯಕ್ಷನ್ ಮಾಡಿಸ್ತಾ ಇರೋದು, ನಮ್ಮ ಮೆದುಳಿನ ಎಲ್ಲ ಕಾಷನ್ಸ್ನ ಫಾಲೋ ಮಾಡ್ತಾ ಇರೋದು ನಮ್ಮ ಅಂಗಾಂಗಗಳು. ಓಕೆ, ಮೆದುಳು ಆಲೋಚಿಸಿ ಆಯಾ ಅಂಗಾಂಗಗಳಿಗೆ ಕಾರ್ಯವನ್ನು ಹಂಚಿ ಒಟ್ಟಾರೆ ದೇಹವು ಕೆಲಸ ಮಾಡಲು ಸೂಚಿಸುತ್ತದೆ. ಸಿ, ಹಾರ್ಟ್ಗೆ ಉಸಿರಾಡ್ಬೋದು, ಅದ್ರ ಪಾಡಿಗೆ ಅದು ಆಡ್ತಾ ಇರುತ್ತೆ. ಆದರೆ ಹಾರ್ಟ್ ನೀನು ಉಸಿರಾಡಬೇಕು, ಲಿವರ್ ನಿಂದು ಈ ಕೆಲಸ, ಕಿಡ್ನಿ ನಿಂದು ಈ ಕೆಲಸ, ಕಣ್ಣು ನಿಂದು ಈ ಕೆಲಸ, ಮೂಗು ನಿಂದು ಈ ಕೆಲಸ, ಬಾಯಿ ನಿಂದು ಈ ಕೆಲಸ, ಈ ಥರ ಒಂದು ಒಂದೇ ಒಂದು ಸೆಕೆಂಡ್ ಸೆಕೆಂಡ್ಗೂ ಕೂಡ ಒಂದು ಚೂರು ಕೆಲಸಗಳನ್ನ ಸ್ಟಾಪ್ ಮಾಡದೆ ಮೆಸೇಜ್ ಪಾಸ್ ಮಾಡ್ತಾ ಇರೋರು ಮೆದುಳು. ಓಕೆ, ಸೊ ನಾವು ಅದು ಅದಕ್ಕೆ ಹೇಳೋದು ಮೆಮೊರಿ ಲಾಸ್ ಆಯಿತು, ಅವನಿಗೆ ಬ್ರೈನ್ಗೆ ಏಟಾಯಿತು, ಅವಾಗಿಂದ ಹಿಂಗೆ ಆಡ್ತಾನೆ ಅಂತ. ನೀವು ಅಬ್ಸರ್ವ್ ಮಾಡಿ, ಅವನಿಗೆ ಹಾರ್ಟ್ಗೆ ಏಟಾಯಿತು, ಅವತ್ತಿಂದ ಅವನು ಹೆಂಗೆಂಗೋ ವಿಚಿತ್ರವಾಗಿ ಆಡ್ತಾನೆ ಅಂತ ಯಾರಾದರೂ ಹೇಳಿರೋದು ಕೇಳಿದ್ದೀವಾ? ಅವನಿಗೆ ಕಾಲು ಗೇಟಾಯಿತು, ಅವಾಗಿಂದ ಈ ಥರ ಹೆಂಗೋ ಎಲ್ಲ ಮರ್ತೋಗ್ಬಿಟ್ಟಿದ್ದಾನೆ, ಅವನಿಗೆ ಕಾಲು ಏಟಾದಾಗಿಂದ ಯಾಕೋ ಮರ್ತೋಗ್ತಾನೆ, ಅವನೇನೋ ಸರಿ ಇಲ್ಲ ಅಂತ ಯಾವತ್ತಾದರೂ ಮಾತಾಡಿರೋದು ಕೇಳಿದ್ದೀವಾ? ಇಲ್ಲ. ಅವನಿಗೆ ತಲೆಗೆ ಏಟು ಬಿತ್ತು, ಅವತ್ತಿಂದ ಹಿಂಗೆ ಮಾಡ್ತಾ ಇದ್ದಾನೆ, ಅವನಿಗೆ ಹಿಂಗೆ ಏನು ಏನು ಹೇಳ್ತಾರೆ, ಕಿವಿ ಬ್ಲಡ್ ಬಂದಿತ್ತು, ಅವತ್ತಿಂದ ಹಿಂಗೆ ಮಾಡ್ತಾ ಇದ್ದಾನೆ, ಈ ಥರ ನಾವು ಹೇಳ್ತೀವಿ ಹೊರತು ಬ್ರೈನ್ ಅಂದರೆ ತಲೆಗೆ ಏಟ್ ಬಿದ್ದಿದೆ ಅಂತ ಹೇಳ್ತೀವಿ ಹೊರತು ಯಾವುದೋ ಅಂಗಾಂಗಕ್ಕೆ ಏಟ್ ಬಿದ್ದು ಇವ್ರು ಹಿಂಗೆ ಆಡ್ತಿದ್ದಾರೆ ಅಂತ ಹೇಳಲ್ಲ. ಸೊ ಮೆದುಳು ಎಷ್ಟು ಪವರ್ಫುಲ್ಲಾಗಿ ನಮ್ಮ ಲೈಫಲ್ಲಿ ಕೆಲಸ ಮಾಡ್ತಾ ಇದೆ ಆ್ಯಂಡ್ ನಮ್ಮ ದೇಹದ ಮುಖ್ಯವಾದ ಅಂಗ ಕೂಡ ಹೌದು. ಅದರ ಜೊತೆಗೆ ಇದರೊಂದಿಗೆ ಮೆದುಳು ನಮ್ಮ ಭಾವನಾತ್ಮಕ ಸಂಗತಿಗಳನ್ನು ಕೂಡ ನಿಯಂತ್ರಿಸುತ್ತೆ. ಇಷ್ಟೆಲ್ಲ ಕೆಲಸ ಮಾಡೋದ್ರ ಜೊತೆಗೆ ನಮ್ಮ ಬ್ರೈನು ನಮ್ಮ ಭಾವನೆಗಳನ್ನು ಕೂಡ ನಿಯಂತ್ರಿಸ್ತಾ ಇರುತ್ತೆ. ಹೆಂಗೆ ಈಗ ಕೋಪ ಬರ್ತಾ ಇರುತ್ತೆ, ಕೋಪ ಮಾಡ್ಕೋಬಾರ್ದು, ಕೋಪ ಮಾಡ್ಕೋಬಾರ್ದು, ಕೋಪ ಮಾಡ್ಕೋಬೇಕು, ಕೋಪ ಮಾಡ್ಕೋಬೇಕು, ಕಿರ್ಚಬೇಕು, ಕಿರ್ಚಬಾರ್ದು, ಸುಳ್ಳು ಹೇಳಬೇಕು, ಸುಳ್ಳು ಹೇಳಬಾರ್ದು, ಇವೆಲ್ಲ ಒಳಗಡೆ ನಡೀತಾ ಇರುತ್ತೆ. ಎಲ್ಲ ಪಾಸಿಟಿವ್ ನೆಗೆಟಿವ್ ಪಾಸಿಟಿವ್ ನೆಗೆಟಿವ್ ಎಲ್ಲಿ ನಡೀತಾ ಇದೆ? ಹೊರಗಡೆ ಅಲ್ಲ, ನಮ್ಮೊಳಗಡೆ ನಡೀತಾ ಇರೋದು. ನಮ್ಮೊಳಗಡೆ ಎಲ್ಲಿ ನಡೀತಾ ಇದೆ? ಎಗೇನ್ ನಮ್ಮ ಬ್ರೈನಲ್ಲಿ ನಡೀತಾ ಇದೆ. ಜಸ್ಟ್ ಥಿಂಕ್ ಮಾಡಿ, ನಮಗೆ ಒಂದು ಕೆಲಸ ಮಾಡ್ಬೇಕಾದ್ರೆ ಇನ್ನೊಂದು ಕೆಲಸ ಮಾಡೋಕ್ಕಾಗಲ್ಲ, ಕರೆಕ್ಟಾ? ಆದರೆ ಬ್ರೈನು ಒಂದೇ ಸೆಕೆಂಡ್ಗೆ ಎಷ್ಟು ಕೆಲಸ ಮಾಡಿಸ್ತಾ ಇದೆ ನಮ್ಮ ಕೈಯಲ್ಲಿ ಅಲ್ವಾ? ಅದಕ್ಕೆ ಬ್ರೈನ್ನ ಟ್ರೈನ್ ಮಾಡಬೇಕು ಅಂತ ಹೇಳೋದು. ಹಾಗಾಗಿ ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದರೆ, ನಮ್ಮಲ್ಲಿ ಅನೇಕರಿಗೆ ತಮ್ಮ ದುರಭ್ಯಾಸಗಳನ್ನು ಬಿಡೋಕೆ, ಉತ್ತಮ ಹವ್ಯಾಸಗಳನ್ನು ರೂಪಿಸ್ಕೊಳ್ಳೋದಕ್ಕೆ, ನಮ್ಮ ಮೂಡನ್ನು ಸರಿ ಮಾಡ್ಕೊಳ್ಳೋದಕ್ಕೆ, ಮನಸ್ಸನ್ನು ಖುಷಿಯಾಗಿಟ್ಕೊಳ್ಳೋದಕ್ಕೆ, ಮೆದುಳನ್ನು ಚುರುಕುಗೊಳಿಸೋದಕ್ಕೆ ಅನೇಕ ಬಾಹ್ಯ ಪ್ರಯತ್ನಗಳನ್ನು ಮಾಡಿ ಇವತ್ತು ಸೋಲ್ತಾ ಇದ್ದಾರೆ.
ಅಂದರೆ ಕೆಲವ್ರು ಹೇಳ್ತಾರೆ, ಮ್ಯಾಮ್ ನನಗೆ ಈ ಒಂದು ಅಭ್ಯಾಸನ ಬಿಡೋಕ್ಕೆ ಆಗ್ತಾ ಇಲ್ಲ, ನಂಗೆ ಸ್ಮೋಕ್ ಬಿಡೋಕ್ಕಾಗ್ತಿಲ್ಲ, ನಂಗೆ ಡ್ರಿಂಕ್ಸ್ ಬಿಡೋಕ್ಕಾಗ್ತಾ ಇಲ್ಲ, ನನಗೆ ಈ ಅಭ್ಯಾಸನ ನಂಗೆ ಬಿಡೋಕ್ಕಾಗ್ತಾ ಇಲ್ಲ, ಆಮೇಲೆ ಬೇಗ ಮೂಡಿ ಆಗಿಬಿಡ್ತೀನಿ ನಾನು, ಕೋಪ ಬಂದುಬಿಡುತ್ತೆ ಬೇಗ, ನಂಗೆ ಬಿಡೋಕ್ಕಾಗ್ತಾ ಇಲ್ಲ, ನಂಗೆ ಖುಷಿಯಾಗಿರೋಕ್ಕಾಗ್ತಾ ಇಲ್ಲ, ನನಗೆ ಮೆಮೊರಿ ಪವರ್ ಇಲ್ಲ, ನನ್ನ ನೆನಪಿನ ಶಕ್ತಿ ಇಲ್ಲ, ನಾನೆಲ್ಲ ಮರ್ತೋಗ್ತೀನಿ ಅಂತ ಹೇಳ್ತಾರಲ್ವ. ಈ ಸೂಕ್ತ ಮನಸ್ಸಿನ ರಹಸ್ಯದಲ್ಲಿ ನಾವು ನೋಡಬೇಕಾಗಿದ್ದಿದ್ದು ಆ ಬುಕ್ಕಲ್ಲಿ ಏನು ನೋಡಿದ್ವಿ, ನೀವು ಏನು ನಿಮಗೆ ನೀವು ಏನು ಹೇಳ್ಕೊಳ್ತೀರಾ ಅದು ತುಂಬ ಇಂಪಾರ್ಟೆಂಟ್ ಅಂತ ನೋಡಿದ್ವಿ. ಅದನ್ನು ಈ ಒಂದು ಚಾಪ್ಟರ್ಗೆ ನಾವು ಕನೆಕ್ಟ್ ಮಾಡಿ ಹೇಳೋದಾದರೆ ನಾವು ಇದನ್ನೆಲ್ಲ ನಮ್ಮ ಬ್ರೈನಿಗೆ ಹೇಳ್ತಾ ಇದ್ದೀವಿ. ಸೊ ನಮ್ಮ ಬ್ರೈನ್ ಅದನ್ನೆಲ್ಲ ಅಲ್ಲಿ ನಾವು ಕಾನ್ಷಿಯಸ್ ಏನು ಸಬ್ ಕಾನ್ಷಿಯಸ್ ಸೂಪರ್ ಕಾನ್ಷಿಯಸ್ ಬಗ್ಗೆ ಮಾತಾಡಿದ್ವಿ. ಸೇಮ್ ಕಾನ್ಷಿಯಸ್ ಅಂದರೆ ಏನು, ನಮ್ಮ ಬ್ರೈನ್ ರೆಕಾರ್ಡ್ ಮಾಡೋದೇ ಕಾನ್ಷಿಯಸ್. ಓಕೆ, ಸೊ ಇಲ್ಲಿ ನಮ್ಮ ನಮಗೆ ಈ ಥರ ನಮಗೆ ತುಮ್ ತುಂಬ ಸಲ ಹೊರಗಡೆಯಿಂದ ನಾವು ಟ್ರೈ ಮಾಡ್ತಾ ಇರ್ತೀವಿ ಏನು ದುರಭ್ಯಾಸಗಳನ್ನು ಬಿಡೋದಕ್ಕೆ. ಫಾರ್ ಎಕ್ಸಾಂಪಲ್ ಈಗ ಸ್ಮೋಕು, ನಾನು ಇವತ್ತಿಂದ ಅದು ನೋಡೋದೇ ಇಲ್ಲ ಅಂತ ಈ ಕಡೆ ತಿರ್ಕೊಂಡು ಓಡಾಡೋದು, ಈ ಥರ ಎಲ್ಲ ಮಾಡ್ತಿರ್ತೀವಿ. ಹೊರಗಡೆಯಿಂದ ಎಲ್ಲ ಪ್ರಯತ್ನ ಮಾಡ್ತಿರ್ತೀವಿ, ಬಟ್ ಏನೂ ಸಕ್ಸಸ್ ಆಗ್ತಾ ಇರಲ್ಲ. ನಾನೆಲ್ಲ ಟ್ರೈ ಮಾಡ್ತಾ ಇದ್ದೀನಿ ಆದರೆ ಆಗ್ತಾ ಇಲ್ಲ ಅಂತ ಅಂತೀವಿ. ಆದರೆ ನಾವು ಎಲ್ಲಿಗೆ ಟ್ರೈನ್ ಮಾಡಬೇಕಾಗಿರೋದು, ಎಲ್ಲಿಂದ ಪ್ರಯತ್ನ ಮಾಡಬೇಕಾಗಿರೋದು ಅಂದರೆ ನಮ್ಮ ಮೆದುಳಲ್ಲಿ. ನಮ್ಮ ಮೆದುಳಿನ ಕೆಲವು ಆಂತರಿಕ ವಿಷಯಗಳನ್ನು ತಿಳಿದುಕೊಂಡು ಹೊಸದಾದ ರೀತಿಯಲ್ಲಿ ಅದನ್ನು ತರಬೇತಿಗೊಳಿಸುವ ಮೂಲಕ ಅದನ್ನು ಸರಿ ಮಾಡಬಹುದು. ನಮ್ಮ ಮೆದುಳಿನ ಆಂತರಿಕ ವಿಷಯವನ್ನು ತಿಳ್ಕೊಂಡು, ಇದಕ್ಕೆ ಸೈನ್ಸ್ ಬಗ್ಗೆ ತಿಳಿಬೇಕಾಗಿರೋದು. ಸೈನ್ಸ್ ಅನ್ನೋದು ಬರೀ ಏನು ಓದೋದಕ್ಕೆ ಅಥವಾ ಜಗತ್ತಿನ ಏನು ಸೈನ್ಸ್ ಬಗ್ಗೆ, ನಮ್ಮ ದೇಹದ ಬಗ್ಗೆ, ಕೆಮಿಸ್ಟ್ರಿ ಬಗ್ಗೆ, ಫಿಸಿಕ್ಸ್ ಬಗ್ಗೆ ತಿಳ್ಕೊಳ್ಳೋದಲ್ಲ. ನಮ್ಮ ಜೀವನನ ತಿಳ್ಕೊಳ್ಳೋಕ್ಕೂ ಸೈನ್ಸ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಮೆದುಳಿನ ಆಂತರಿಕ ವಿಷಯಗಳನ್ನು ತಿಳ್ಕೊಂಡ್ರೆ ನಮ್ಮ ಬ್ರೈನ್ ಹೆಂಗೆ ಕೆಲಸ ಮಾಡುತ್ತೆ. ಸಿ, ನಾನು ಸ್ಪಿರಿಚುವಲ್ ಪಾತಲ್ಲಿದ್ದಾಗ ಒಂದು ಥರ ಕೌನ್ಸ್ಲಿಂಗ್ ಮಾಡ್ತಾಯಿದ್ದೆ, ಈ ಥರ ಈ ಥರ ಈ ಥರ ಅಂತ. ಒಂದು ಲೈಫ್ ಎಜುಕೇಷನ್ ಅಂದಾಗ ಈ ಥರ ಈ ಥರ ಅಂತ ಮಾಡ್ತಾಯಿದ್ದೆ. ಬಟ್ ಯಾವಾಗ ನಾನು ನ್ಯೂರೋ ನ್ಯೂರಾನ್ಸ್ ರಿಲೇಟೆಡ್ ಟ್ರೈನಿಂಗ್ ತೊಗೊಳ್ತಾ ಹೋದೆ, ಬ್ರೈನ್ ರಿಲೇಟೆಡ್ ಟ್ರೈನಿಂಗ್ಸ್ನ ತೊಗೊಳ್ತಾ ಹೋದೆ, ಬ್ರೈನ್ ಹೆಂಗೆ ವರ್ಕ್ ಮಾಡುತ್ತೆ, ಅದು ಹೆಂಗೆ ಕೆಲಸ ಮಾಡುತ್ತೆ ಅಂತೆಲ್ಲ ತಿಳ್ಕೊಳ್ತಾ ಹೋದೆ. ಆಗ ಜೆಂಟ್ಸ್ ಬ್ರೈನು, ಸಿ ಸ್ಪಿರಿಚುವಲ್ ಪ್ರಕಾರ ಹೆಣ್ಮಕ್ಳು ಈ ಗ್ರಹದಿಂದ ಬಂದಿದ್ದಾರೆ, ಗಂಡ್ಮಕ್ಳು ಆ ಗ್ರಹದಿಂದ ಬಂದಿದ್ದಾರೆ ಅಂತ. ಓಕೆ, ಸೈನ್ಸ್ ಪ್ರಕಾರ ಆ ಗ್ರಹದಲ್ಲಿ ಆ ನೇಚರು, ಈ ಗ್ರಹದಲ್ಲಿ ಈ ನೇಚರು ಅಂತ ಕ್ರಿಯೇಟ್ ಆಗುತ್ತೆ. ಕರೆಕ್ಟ್ ಅಲ್ಲ? ಸೊ ಎರಡೂ ತಿಳ್ಕೊಳ್ಳೋದ್ರಿಂದನೇ ನಮಗೆ ಈಸಿ ನಮ್ಮ ಲೈಫ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ. ಅದಕ್ಕೆ ಸೈನ್ಸ್ ಆ್ಯಂಡ್ ಸ್ಪಿರಿಚುವಲ್ ತುಂಬ ಇಂಪಾರ್ಟೆಂಟ್. ಸೊ ನಮ್ಮ ಆಂತರಿಕ ವಿಷಯಗಳನ್ನು ತಿಳ್ಕೊಂಡು ಅದನ್ನು ನಾವು ಹೊಸ ರೀತಿಯಲ್ಲಿ ತರಬೇತಿ ಕೊಡಬೇಕು. ಫಾರ್ ಎಕ್ಸಾಂಪಲ್, ಒಂದೇ ಥರ ನಾವು ಟ್ರೈನ್ ಮಾಡ್ತಾ ಹೋದರೆ ಆಗಲ್ಲ, ನಾವು ಹೊಸ ರೀತಿ ಅದನ್ನು ತರಬೇತಿ ಕೊಡಬೇಕಾಗಿದೆ. ಓಕೆ, ಸೊ ಇದನ್ನು ಥಾಮಸ್ ಇಕ್ಕೀಸ್ ಅವ್ರು ಏನು ಹೇಳ್ತಾರೆ ಅಂದರೆ, ನಿಮ್ಮ ಮೆದುಳನ್ನು, ಓಕೆ, ಒಬ್ಬರು ಮನೋವಿಜ್ಞಾನಿ, ನಿಮ್ಮ ಮೆದುಳನ್ನು ನಿಮ್ಮ ಕಣ್ಣುಗಳಿಂದ ಕಣ್ಣುಗಳಿಗಿಂತ ಹೆಚ್ಚು ಬಳಸಿ ಅಂತ. ನಮ್ಮ ಕಣ್ಣುಗಳಿಗಿಂತ ಹೆಚ್ಚು ನಾವು ಕಣ್ಣ ಕಣ್ ಜಾಸ್ತಿ ಉಪಯೋಗಿಸೋ ಅಂಗ ಯಾವುದು ಅಂದರೆ ಕಣ್ಣೇ ಅಲ್ವಾ? ಮಾತಾಡಿದ್ರೆ ಮಾತ್ರ ಬಾಯಿ ಮಾತಾಡುತ್ತೆ.
ಏನಾದ್ರು ಕೆಲಸ ಕೈಯಲ್ಲಿ ಏನಾದ್ರು ಎತ್ಕೊಂಡ್ರೆ ಮಾತ್ರ ಕೈ, ನಡೆದ್ರೆ ಮಾತ್ರ ಕಾಲು ವರ್ಕ್ ಮಾಡುತ್ತೆ. ಬಟ್ ಜಾಸ್ತಿ ಕೆಲಸ ಮಾಡ್ತಿರೋದು ನಮ್ಮ ಹೊರಗಡೆ ಇರೋ ಅಂಗದಲ್ಲಿ ಅಂದಾಗ ಕಣ್ಣೇ. ಯಾಕಂದರೆ ನೀವು ಕೂತಿದ್ರು ನೋಡ್ತಿರ್ತೀರಾ, ಎಲ್ಲಿ ಕಣ್ ಎಲ್ಲಿ ಎಲ್ಲ ಕಡೆನೂ ದೂರದಿಂದ ನೋಡೋದು, ಒಟ್ನಲ್ಲಿ ಕಣ್ಣೇ ಜಾಸ್ತಿ ಕೆಲಸ ಮಾಡುತ್ತೆ. ಕೆಲಸ ಮಾಡಬೇಡ ಅಂದರೂ ಅದು ಮಾಡ್ತಾನೆ ಇರುತ್ತೆ, ಕರೆಕ್ಟಾ? ಸೊ ಇಲ್ಲಿ ನಿಮ್ಮ ಮೆದುಳನ್ನು ನಿಮ್ಮ ಕಣ್ಗಳಿಗಿಂತ ಜಾಸ್ತಿ ಬಳಸಿ ಅಂತ. ಇಲ್ಲೇನಾಗಿದೆ, ತುಂಬ ಜನ ನಮ್ಮ ನಮ್ಮ ಒಳಗಡೆ ಇರುವಂತಹ ಮೆದುಳನ್ನು ಜಾಸ್ತಿ ಬಳಸ್ತಾ ಇಲ್ಲ. ನಾವು ವಿಷಯ ಅಥವಾ ಸಂಗತಿಗಳನ್ನು ಹೊರಗಡೆ ನೋಡಿ ಕಲಿಯೋದಕ್ಕಿಂತ, ವೆರಿ ವೆರಿ ಇಂಪಾರ್ಟೆಂಟ್, ಹೊರಗಡೆ ನೋಡಿ ವಿಷಯಗಳನ್ನು ಕಲಿಯೋದಕ್ಕಿಂತ ಹೆಚ್ಚು ನಾವು ನಮ್ಮ ಒಳಗಡೆಯಿಂದ ನಾವು ಕಲಿಬೇಕಾಗಿದೆ, ಅದನ್ನು ವಿಚಾರಿಸಬೇಕಾಗಿದೆ ನಮ್ಮ ಅಂತರಂಗದ ಒಳಗಡೆ. ಅಂದರೆ ಇಲ್ಲಿ ಅಂತರಂಗದ ಪಯಣ ಅಂದರೆ ಸ್ಪಿರಿಚುವಲ್, ಓಕೆ. ನಮ್ಮ ಬ್ರೈನ್ ಒಳಗಡೆ ಪಯಣ, ನಮ್ಮ ಬಾಡಿ ಒಳಗಡೆ ಪಯಣ ಅಂದರೆ ಸೈನ್ಸ್. ಸೊ ನಾವು ನಮ್ಮ ಬಾಡಿ ಒಳಗಡೆನೂ ಜರ್ನಿ ಮಾಡಬೇಕಾಗಿದೆ. ತುಂಬ ಜನಕ್ಕೆ ನಾನು talk with your body, talk with your body parts ಅಂತ ಹೇಳಿ ಒಂದು ಟೆಕ್ನಿಕ್ನ ಮಾಡಿಸಿದ್ದೆ. ತುಂಬ ಜನ ಹೇಳಿದ್ರಿ ನನಗೆ, ಮ್ಯಾಮ್ ನನಗೆ ಬ್ಯಾಕ್ ಪೇನ್ ಹೋಯ್ತು, ಮ್ಯಾಮ್ ನಂಗೆ ತಲೆನೋವು ಹೋಯ್ತು, ಮ್ಯಾಮ್ ನಂಗೆ ಪೀರಿಯಡ್ಸ್ ಇಶ್ಯೂಸು ಸಾಲ್ವ್ ಆಯಿತು, ಹೆಂಗೆ ಸಾಧ್ಯ ಇದು, ಆಮೇಲೆ ನಂಗೆ ಈ ಥರ ಆಗಿತ್ತು, ನಾನು ಈ ಥರ ಬಾಡಿ ಪಾರ್ಟ್ಸ್ ಜೊತೆಗೆ ಏನು ಮಾತಾಡೋಕ್ಕೆ ಶುರು ಮಾಡಿದೆ ಅಂತ. ಅದೇನೂ ಅಲ್ಲ, ಅಂತರ್ಪಯಣ ಅಂದರೆ ಸ್ಪಿರಿಚುವಲಿ ನಮ್ಮ ಇನ್ನರ್ ಜರ್ನಿ ಮಾಡೋದು. ಸೈನ್ಸಲ್ಲಿ ಅಂತರ್ಪಯಣ ಅಂದರೆ ನಮ್ಮ ಬಾಡಿ ಪಾರ್ಟ್ಸ್, ನಮ್ಮ ಒಳಗಡೆ, ನಮ್ಮ ಬಾಡಿ ಒಳಗಡೆ ಜರ್ನಿ ಮಾಡೋದು. ಸೊ ಓಕೆ, ತಲೆನೋವು ಬಂದಿದೆ, ಎಲ್ಲಿಂದ ಬಂದಿದೆ ಇದು, ಯಾಕೆ ಬಂದಿದೆ, ಓಕೆ, ಈ ಥರ ಬಾಡಿ ಜೊತೆಗೆ ನಾವು ಸ್ವಲ್ಪ ಕಮ್ಯುನಿಕೇಟ್, ನನ್ನ ಮನಸ್ಸು ನನ್ನ ಮೈಂಡ್ ಎರಡೂ ಕೂಡ ಒಂದು ಕಡೆಗೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಆ ಒಂದು ಪ್ರೆಷರ್ ಏನಿರುತ್ತೆ ನಮ್ಮ ಬಾಡಿಯಲ್ಲಿ ಅದು ಕಡಿಮೆ ಆಗ್ತಾ ಬರುತ್ತೆ. ಓಕೆ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಇಂಜೆಕ್ಷನ್ ಕೊಡಬೇಕಾದ್ರೆ ಡಾಕ್ಟರ್ ಏನು ಮಾಡ್ತಾರೆ, ಏನೇನೋ ಮಾತಾಡಿಸ್ಕೊಂಡು ಕೊಡ್ತಾರೆ. ಅಂದರೆ ಡೈವರ್ಟ್ ಆಗಲಿ, ಏನಾದರೂ ಬೇರೆ ಕಡೆ ಮಾತಾಡ್ತಾ ಇರಲಿ, ಚುಚ್ಬಿಡೋಣ ಅಂತ. ಮಕ್ಕಳಿಗೆ ಕಿವಿ ಚುಚ್ಚಿಸ್ಬೇಕಾದ್ರೆ ಅಥವಾ ಏನಾದರೂ ಮಕ್ಕಳಿಗೆ ಇಂಜೆಕ್ಷನ್ ಕೊಡಿಸ್ಬೇಕಾದ್ರೆ ಏನೇನೋ ತೋರಿಸ್ಕೊಂಡು ತೋರಿಸ್ಕೊಂಡು ಇಂಜೆಕ್ಷನ್ ಕೊಟ್ಬಿಡ್ತಾರೆ. ಯಾಕೆ ಗೊತ್ತಾಗ್ದಂಗೆ ಮಾಡಬೇಕು ಅಂತ. ಅದರ ಅರ್ಥ ಬಾಡಿಗೆ ಆಗೋ ನೋವು ಕೂಡ ನಿಮ್ಮ ಬ್ರೈನ್ನ ಬೇರೆ ಬೇರೆ ಕಡೆ ಡಿಸ್ಟ್ರಾಕ್ಟ್ ಮಾಡಿದಾಗ ನಿಮ್ಮ ಬಾಡಿಗಾಗೋ ನೋವು ಕೂಡ ನಿಮಗೆ ಜಾಸ್ತಿ ಫೀಲ್ ಆಗಲ್ಲ ಅಲ್ವಾ? ಯಾವಾಗ ನಿಮ್ಮ ಬ್ರೈನು ಆ ಡಿಸ್ಟ್ರಾಕ್ಷನಿಂದ ಹೊರಗೆ ಬಂದು ಏನೋ ನೋವು ಆಯಿತು ನನಗೆ ಅಂತ ಸ್ವಲ್ಪ ಯೋಚನೆ ಮಾಡಿ ಸಮ್ಟೈಮ್ಸ್ ಆಮೇಲೆ ಅಳಕ್ಕೆ ಶುರು ಮಾಡ್ತೀವಿ ನಾವು ಅಲ್ವಾ? ಸೊ ಹಾಗೆ ನಮ್ಮ ಬ್ರೈನ್ನ ಎವ್ರಿ ಸೆಕೆಂಡ್ ನಾವು ಅಬ್ಸರ್ವ್ ಮಾಡಬೇಕಾಗಿದೆ, ನಮ್ಮ ಮೆದುಳನ್ನು ಹೆಚ್ಚು ನಾವು ಬಳಸ್ಕೋಬೇಕಾಗಿದೆ, ನಮ್ಮ ಒಳಗಡೆ ಜ್ಞಾನವನ್ನು ಹೆಚ್ಚು ಮಾಡ್ಕೋಬೇಕಾಗಿದೆ. ನಮ್ಮ ಜ್ಞಾನ ಹೆಚ್ಚಾಗಬೇಕು ಅಂದರೆ ನಮ್ಮ ಅಂತರ್ಪಯಣ ಆಗಬೇಕು. ಎರಡು ರೀತಿಯ ಅಂತರ್ಪಯಣ, ಒಂದು ಆಧ್ಯಾತ್ಮದ ಅಂತರ್ಪಯಣ, ಇನ್ನೊಂದು ಸೈನ್ಸ್ ಪ್ರಕಾರ ನಮ್ಮ ದೇಹದ ಅಂತರ್ಪಯಣ. ಓಕೆ, ಇದ್ರ ಮೂಲಕ ನಮ್ಮ ದೇಹದಲ್ಲಾಗುವಂತಹ ನ್ಯೂರಾನ್ಸ್ಗಳಲ್ಲಾಗೋ ಬದಲಾವಣೆಗಳು, ಯಾವ್ಯಾವ ಯಾವಾಗ ಯಾವಾಗ ನಾನು ಯಾವ ಥರ ಬಿಹೇವ್ ಮಾಡ್ತಾ ಇದ್ದೀನಿ, ಯಾಕೆ ನನಗೆ ಬ್ಯಾಡ್ ಹ್ಯಾಬಿಟ್ಸ್ಗಳನ್ನ ಬಿಡೋಕ್ಕಾಗ್ತಾ ಇಲ್ಲ, ಯಾಕೆ ನನಗೆ ಕೆಲವೊಂದನ್ನು ಮರೆಯೋಕ್ಕಾಗ್ತಾ ಇಲ್ಲ ಅಂದಾಗ ನಾವು ನಮ್ಮ ಬ್ರೈನ್ ಜರ್ನಿ ಮಾಡಬೇಕಾಗಿದೆ.
ಸೊ ಇಷ್ಟು ಇವತ್ತಿಗೆ ಸಾಕು. ನಾಳೆ ನಾನು ನಿಮಗೆ ಹೇಳ್ತೀನಿ ಏನೇನೇನೇನು ನಮ್ಮ ಬ್ರೈನಲ್ಲಿ ರಿಲೀಸ್ ಆಗ್ತಾ ಇದೆ, ಅದರಿಂದ ನಮ್ಮ ಲೈಫ್ ಯಾಕೆ ಈ ಥರ ಡಿಸೈನ್ ಆಗ್ತಾ ಇದೆ ಅನ್ನೋದನ್ನು ನಾಳೆ ತಿಳ್ಕೊಳ್ಳೋಣ. ಇಂಟ್ರೆಸ್ಟಿಂಗ್ ಆಗಿದೆ ಅಲ್ಲ? ಸೊ ಸೈನ್ಸು, ಮ್ಯಾಥ್ಸು ಎಲ್ಲವೂ ಕೂಡ ನಾವಿವಾಗ ಈ ಒಂದು ಏನು ಡೇ ಬೈ ಡೇ ನೋಡ್ತಾ ಇದ್ದೀವಿ. ಆ್ಯಂಡ್ ಅಫ್ಕೋರ್ಸ್ ನಾಳೆ ಮತ್ತೆ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಇವತ್ತು ನಿಮ್ಗೆ ಏನು ಅರ್ಥ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.